Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನಿಮ್ಮ ಮನಸ್ಸಿನಲ್ಲಿರುವ ವ್ಯಕ್ತಿ ಮತ್ತೆ ನಿಮ್ಮ ಲೈಫ್ಗೆ ವಾಪಸ್ ಬರಬಹುದಾ ಅನ್ನೋದನ್ನು ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಈಗ ಏನು ಮೆಸೇಜ್ ಬರುತ್ತೆ ನೋಡೋಣ. ಇಲ್ಲಿ ಫರ್ಗಿವ್ನೆಸ್ ಬರ್ತಾ ಇದೆ, ಮತ್ತೊಂದು ಇನ್ಸ್ಪೈರ್ ಪ್ಯಾಷನ್, ಹಾಗೆ ಸೋಲ್ ಪವರ್ ಬರ್ತಾ ಇದೆ. ಬಾಟಮ್ನಲ್ಲಿ ಏನಿದೆ? ಇಂಟ್ಯೂಟಿವ್ ನಡ್ಜಸ್. ಇಲ್ಲಿ ಈ ಮೆಸೇಜ್ಗಳ ಪ್ರಕಾರ ಮೊದಲು ನಿಮ್ಮ ಮನಸ್ಸಲ್ಲಿ ಏನಿದೆ ನೋಡೋಣ. ಫರ್ಗಿವ್ನೆಸ್ ಇದೆ, ಆಗಿರೋದೆಲ್ಲ ಮರೆಯೋಣ ಅನ್ನೋ ಒಂದು ಭಾವನೆ ಇದೆ. ಆ ವ್ಯಕ್ತಿ ನಿಮಗೆ ಒಂದು ಇನ್ಸ್ಪಿರೇಷನ್ ಆಗಿದ್ರು, ಅವ್ರ ಜೊತೆ ಮಾತಾಡ್ತಾ ಇದ್ದಾಗ ತುಂಬ ಸಂತೋಷ ಇತ್ತು, ಏನೋ ಹ್ಯಾಪಿನೆಸ್ ಫೀಲ್ ಆಗ್ತಾ ಇತ್ತು. ಆದರೆ ಈಗ ಮನಸ್ಸಲ್ಲಿ ಬೇಜಾರಿದೆ. ಅವ್ರ ನೆನಪುಗಳು ನಿಮಗೆ ಆಗಾಗ ಬರ್ತಾ ಇದೆ. ಮನಸ್ಸಲ್ಲಿ ಎಲ್ಲೋ ಒಂದು ಕಡೆ ಅವರು ಮತ್ತೆ ನನ್ನ ಲೈಫ್ಗೆ ವಾಪಸ್ ಬರ್ತಾರೆ, ಆ ಒಂದು ಭಾವನೆ ನಿಮ್ಮಲ್ಲಿದೆ ಅನ್ನಿಸ್ತಾ ಇದೆ. ಇದಕ್ಕೆ ಅವರ ಭಾವನೆಗಳನ್ನು ನೋಡೋಣ. ಅವರು ನಿಮ್ಮನ್ನು ನೆನಪಿಸ್ಕೊತಾ ಇದ್ದಾರಾ? ಏನು ಬರುತ್ತೆ ಇಲ್ಲಿ ನೋಡೋಣ. ಬಿ ಪ್ರೌಡ್, ಮತ್ತೊಂದು ಇಲ್ಲೊಂದು ಆನ್ಸೆಸ್ಟ್ರಲ್ ವಿಸ್ಡಮ್, ಇಲ್ಲಿ have fun ಬರ್ತಾ ಇದೆ. ಮೆಮೊರೀಸ್, ಹೌದು, ನಿಮ್ಮ ನೆನಪಿದೆ ಅವ್ರಿಗೆ. ನೀವು ಮತ್ತು ನಿಮ್ಮ ಫ್ರೆಂಡ್ಶಿಪ್ ಅವ್ರಿಗೇನೋ ಪ್ರೌಡ್ ಫೀಲ್ ಮಾಡುತ್ತೆ, ನಿಮ್ಮನ್ನು ಅವರು ಮರ್ತಿಲ್ಲ. ಹಾಗೆ ಇಲ್ಲಿ ಅವ್ರಿಗೇನೋ ರೆಸ್ಪಾನ್ಸಿಬಿಲಿಟೀಸ್ಗಳಿದೆ ಅನ್ನಿಸ್ತಾ ಇದೆ. ಫ್ಯಾಮಿಲಿ ಇಶ್ಯೂಸ್ ಕಾಣ್ತಾ ಇದೆ. ಇವರೊಬ್ಬರು ಫ್ಯಾಮಿಲಿ ಪರ್ಸನ್ ಆಗಿರಬಹುದು, ಅವ್ರದ್ದೇ ಆದ ಪ್ರಪಂಚದಲ್ಲಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಅಲ್ಲಿ ರೆಸ್ಪಾನ್ಸಿಬಿಲಿಟೀಸ್ಗಳಿದೆ, ಹ್ಯಾಪಿನೆಸ್ ಇದೆ. ಆಗಾಗ ನಿಮ್ಮ ನೆನಪು ಆಗ್ತಾ ಇರುತ್ತೆ ಅವ್ರಿಗೆ. ಆದರೆ ಇಲ್ಲಿ ಏನೂ ಮಾಡಲಾರ್ದಂಥ ಒಂದು ಪರಿಸ್ಥಿತಿ ಕಾಣ್ತಾ ಇದೆ. ನೀವು ಅವರನ್ನ ನೆನಪಿಸ್ಕೊತಾ ಇದ್ದೀರಾ, ಅವ್ರಿಗೂ ನಿಮ್ಮ ನೆನಪುಗಳಿವೆ. ಯಾವುದೋ ಕಾರಣದಿಂದ ಇಬ್ರು ದೂರ ಆಗಿದ್ದೀರಾ ಅಂತ ಅನ್ನಿಸ್ತಾ ಇದೆ ಇಲ್ಲಿ. ಇಲ್ಲಿ ಯಾವ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇಲ್ದಿದ್ರೂ ಇಲ್ಲಿ ಲಿಮಿಟೇಷನ್ಸ್ ಇದೆ, ಬೌಂಡ್ರೀಸ್ ಇದೆ. ಆದ್ರಿಂದ ಇಲ್ಲಿ ಕಮ್ಯುನಿಕೇಷನ್ ಗ್ಯಾಪ್ ಕಾಣ್ತಾ ಇದೆ ಅಥವಾ ಲೆಸ್ ಕಮ್ಯುನಿಕೇಷನ್. ಹಾಗಿರೋದ್ರಿಂದ ಇಬ್ಬರು ನೆನಪುಗಳಲ್ಲಿದ್ದೀರಾ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ, ಏನಿದೆ ನೋಡೋಣ. ಇಲ್ಲಿ ಮ್ಯಾಜಿಷಿಯನ್ ಬರ್ತಾ ಇದೆ. ಇಬ್ಬರಲ್ಲೂ ಅಟ್ರಾಕ್ಷನ್ ಇತ್ತು, ಅಬ್ಸೆಷನ್ ಇದೆ. ಹಾಗೆ ಸನ್ ಕಾರ್ಡ್ ಬರ್ತಾ ಇದೆ. ಮತ್ತೊಂದು ಫೈವ್ ಆಫ್ ಕಾಯಿನ್ಸ್, ಇಲ್ಲೊಂದು ವೀಲ್ ಆಫ್ ಫಾರ್ಚೂನ್ ಬರ್ತಾ ಇದೆ. ಹಾಗೆ ಇಲ್ಲಿ ಎಂಪರರ್ ಕಾರ್ಡ್ ಇದೆ. ಇಬ್ಬರಿಗೂ ಪರಿಚಯ ಆಗಿದೆ, ಆದರೆ ಇಲ್ಲೊಂದು ಅಟ್ರಾಕ್ಷನ್ ಇದೆ. ನೀವು ಅವ್ರ ಮಾತುಕತೆಗಳಿಗೆ, ಅವ್ರ ವ್ಯಕ್ತಿತ್ವಕ್ಕೆ ಅಟ್ರಾಕ್ಟ್ ಆಗಿದ್ದೀರಾ. ಅವ್ರಿಗೆ ಅವ್ರದ್ದೇ ಆದ ರೆಸ್ಪಾನ್ಸಿಬಿಲಿಟೀಸ್ಗಳಿದೆ ಅನ್ನೋದು ಬರ್ತಾ ಇದೆ. ಆದರೆ ನಿಮಗಿಲ್ಲಿ ಒಂದು ಒಬ್ಸೆಷನ್ ಕಾಣ್ತಾ ಇದೆ. ಅಂದರೆ ಅವರನ್ನು ಮರೆಯಲಾರ್ದಂಥ ಪರಿಸ್ಥಿತಿನಲ್ಲಿದ್ದೀರಾ. ನಿಮ್ಮ ಮನಸ್ಸಲ್ಲಿ ಏನೇನೋ ಭಾವನೆಗಳು ಕ್ರಿಯೇಟ್ ಆಗಿದೆ. ಅವ್ರಿಗೆ ನನ್ನ ಮೇಲೆ ಏನೋ ಕೋಪ ಇರಬೇಕು, ಅಥವಾ ನಾನೇನಾರು ಅಂದಿರಬಹುದು, ಆ ಥರ ಎಲ್ಲ ನೀವು ಅಂದ್ಕೊಂಡಿದ್ದೀರಾ. ಅದನ್ನೆಲ್ಲ ಮರೆತು ಮತ್ತೆ ನನ್ನ ಜೀವನಕ್ಕೆ ಬರ್ತಾರಾ, ಆ ಥರನೂ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಆದರೆ ಇಲ್ಲಿ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಆದರೆ ಇವರು ಮೆಚ್ಯೂರ್ಡ್ ಪರ್ಸನ್ ಅನ್ನಿಸ್ತಾ ಇದೆ. ನಿಮಗಿಂತ ವಯಸ್ಸಲ್ಲಿ ದೊಡ್ಡವರು ಇರಬಹುದು. ಅವ್ರಿಗೆ ಅವ್ರದ್ದೇ ಆದ ರೆಸ್ಪಾನ್ಸಿಬಿಲಿಟೀಸ್ಗಳಿದೆ, ಕೆಲಸ ಇದೆ. ಹಾಗಾಗಿ ಅದರಲ್ಲಿ ಅವ್ರನ್ನ ತೊಡಗಿಸ್ಕೊಂಡಿದ್ದಾರೆ ಅನ್ನೋದು ಬರ್ತಾ ಇದೆ. ಏನು ಮಾಡ್ತಾ ಇದ್ರೂ ನಿಮ್ಮ ನೆನಪು ಅವ್ರಿಗೂ ಬರುತ್ತೆ. ಈ ಕನೆಕ್ಷನ್ನಲ್ಲಿ ಇಬ್ರಿಗೂ ಅಂಡರ್ಸ್ಟ್ಯಾಂಡಿಂಗ್ ಕಡಿಮೆ ಅನ್ನೋದು ಬರ್ತಾ ಇದೆ. ನೀವೇನೋ ತಪ್ಪು ಕಲ್ಪನೆಗಳನ್ನ ಮಾಡ್ಕೊಂಡಿದ್ದೀರಾ ಇಲ್ಲಿ, ಆದರೆ ಅವರು ಇದರ ಪರಿವೇನೇ ಇಲ್ಲದೆ ಅವರ ಕೆಲಸಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಆಗಾಗ ನಿಮ್ಮ ನೆನಪು ಬರ್ತಾ ಇರುತ್ತೆ. ಯೂನಿವರ್ಸ್ ಕಾರ್ಡಿಂದ ಏನು ಮೆಸೇಜ್ ಬರುತ್ತೆ ನೋಡೋಣ. ಮತ್ತೆ ಅವರು ವಾಪಸ್ ಬರ್ಬೋದಾ? ಮತ್ತೆ ಕಾಲ್ ಮಾಡ್ಬೋದಾ? ಮೆಸೇಜ್ ಮಾಡ್ಬೋದಾ ನಿಮಗೆ? ಹೀಲಿಂಗ್, ಮತ್ತೊಂದು going with the flow, celebration ಬರ್ತಾ ಇದೆ. ಹಾಗೆ ರೈಪ್ನೆಸ್, ಮತ್ತೊಂದು ಪೋಸ್ಟ್ಪೋನ್ಮೆಂಟ್ ಬರ್ತಾ ಇದೆ. ಇಲ್ಲಿ ಪಾಸಿಬಿಲಿಟೀಸ್ ಬರ್ತಾ ಇದೆ. ಮತ್ತೆ ನೀವು ರೀಕನೆಕ್ಟ್ ಆಗೋ ಸಾಧ್ಯತೆ ಕಾಣ್ತಾ ಇದೆ. ಒಂದೊಂದು ಸರಿ ಟೈಮ್ ಸರಿಯಾಗಿಲ್ದಿರೋ ಕಾರಣ ಇವೆಲ್ಲ ನಡೆಯುತ್ತೆ. ಆದರೆ ಇದನ್ನೆಲ್ಲ ನೀವು ಹೀಲ್ ಮಾಡ್ಕೋಬೇಕಾಗತ್ತೆ. ಆ ಡಿವೈನ್ಗೆ ಸರೆಂಡರ್ ಆಗಬೇಕಾಗತ್ತೆ. ಕೆಲವು ಸರಿ ನಿಮ್ಮ ಯೋಚನೆಗಳಾಗಿರಬಹುದು, ನಿಮ್ಮ ಆಂಗ್ಸೈಟಿ ಆಗಿರಬಹುದು, ಆತಂಕಗಳಾಗಿರಬಹುದು. ಯೂನಿವರ್ಸ್ಗೆ ಸರೆಂಡರ್ ಮಾಡಿದಾಗ ನಿಮಗೊಂದು ಸಮಾಧಾನ ಸಿಗುತ್ತೆ. ಆ ಟೈಮ್ ಬಂದಾಗ ಎಲ್ಲ ಸರಿಯಾಗುತ್ತೆ. ಹಾಗೆ ಇಲ್ಲಿ ಸೆಲೆಬ್ರೇಷನ್ ಇದೆ. ಈ ಟೈಮಲ್ಲಿ ಎಲ್ಲ ಪೋಸ್ಟ್ಪೋನ್ ಆಗ್ತಾ ಇರಬಹುದು. ಅವರು ನಿಮ್ಮನ್ನು ಭೇಟಿ ಮಾಡಬೇಕು ಅಥವಾ ಮೆಸೇಜ್ ಮಾಡಬೇಕು, ಆ ಥರ ಎಲ್ಲ ಅಂದ್ಕೊಂಡಿರ್ಬೋದು. ಯಾವುದೋ ಕಾರಣಗಳಿಂದ ಇದೆಲ್ಲ ಪೋಸ್ಟ್ಪೋನ್ ಆಗ್ತಾ ಇದೆ ಅನ್ನೋದು ಬರ್ತಾ ಇದೆ. ಸದ್ಯದ ಪರಿಸ್ಥಿತಿನಲ್ಲಿ ನಿಮಗೆ ಹೀಲಿಂಗ್ನ ಅವಶ್ಯಕತೆ ಇದೆ. ಆದ್ದರಿಂದ ಡಿವೈನ್ಗೆ ಸರೆಂಡರ್ ಆಗಿ. ಹಾಗೆ ನಿಮಗೆ ಇಲ್ಲೊಂದು ಪಾಸಿಬಿಲಿಟೀಸ್ ಬಂದಿದೆ. ನೀವು ಮತ್ತೆ ಕನೆಕ್ಟ್ ಆಗೋ ಸಾಧ್ಯತೆಗಳು ಕಾಣ್ತಾ ಇದೆ ಇಲ್ಲಿ. ಇದಕ್ಕೆ ಇನ್ನೇನು ಭಾವನೆಗಳಿದೆ ನೋಡೋಣ. ಇನ್ನೇನೇನು ಫೀಲಿಂಗ್ಸ್ ಇದೆ ಅವ್ರಿಗೆ ನಿಮ್ಮ ಮೇಲೆ. ಇಲ್ಲಿ ಅಬಂಡೆನ್ಸ್, ಲಾಟ್ ಆಫ್ ಫೀಲಿಂಗ್ಸ್ ಕಾಣ್ತಾ ಇದೆ. ಹಾಗೆ hostilities, go with the flow, ಮತ್ತೊಂದು ಟ್ವಿನ್ ಫ್ಲೇಮ್ಸ್, ಇಲ್ಲೊಂದು ರಿವರ್ ಆಫ್ ಬ್ಲೆಸ್ಸಿಂಗ್ಸ್, ಹಾಗೆ ಬ್ರಿಲಿಯಂಟ್ ಬಿಲೀವ್ಸ್ ಬರ್ತಾ ಇದೆ. ಸದ್ಯದಲ್ಲೇ ಅವರು ನಿಮಗೆ ಕನೆಕ್ಟ್ ಆಗಬಹುದು ಅನ್ನೋದಿದೆ. ನಿಮ್ಮ ಮೇಲೆ ಲಾಟ್ ಆಫ್ ಫೀಲಿಂಗ್ಸ್ ಇದೆ. ಇಲ್ಲಿ ಅಟ್ರಾಕ್ಷನ್ ಮೇಲೆ ಅಬಂಡೆನ್ಸ್ ಬರ್ತಾ ಇದೆ. ಕೆಲವ್ರಿಗೆ ಇಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರಬಹುದು, ತಪ್ಪು ಕಲ್ಪನೆಗಳಿರಬಹುದು, ಅದೆಲ್ಲ ಮರೆತು ಮತ್ತೆ ಅವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ ಅನ್ನೋದಿದೆ. ಹಾಗೆ ಇಲ್ಲಿ ಕೆಲವರು ಟ್ವಿನ್ ಫ್ಲೇಮ್ಸ್ ಕನೆಕ್ಷನ್ನಲ್ಲಿ ಇರಬಹುದು, ಸೋಲ್ ಪಾರ್ಟ್ನರ್ಸ್ ಆಗಿರಬಹುದು. ನಿಮ್ಮಿಬ್ಬರ ಮಧ್ಯೆ ಈ ಟೈಮಲ್ಲಿ ಕೆಲವು ಬ್ಲಾಕೇಜಸ್ ಇರುತ್ತೆ, ಅದನ್ನೆಲ್ಲ ರಿಲೀಸ್ ಮಾಡ್ಕೊಳ್ಳಿ ಅನ್ನೋದು ಬರ್ತಾ ಇದೆ. ಗೋ ವಿತ್ the flow ಬರ್ತಾ ಇದೆ. ಅದಕ್ಕೋಸ್ಕರ ಈ ಟೈಮಲ್ಲಿ ನಿಮ್ಮನ್ನು ನೀವು ಹೀಲ್ ಮಾಡ್ಕೋಬೇಕಾಗತ್ತೆ. ರಿಲೀಸಿಂಗ್ ಕನ್ಸ್ಟ್ರೈಂಟ್ಸ್ ಅಂತ ಬರ್ತಾ ಇದೆ. ಯಾವುದೇ ನೆಗೆಟಿವ್ ಫೀಲಿಂಗ್ಸ್ ಇರಬಹುದು, ಅದನ್ನು ಆದಷ್ಟು ಕಡಿಮೆ ಮಾಡ್ಕೊಳ್ಳಿ. ನೀವಿಬ್ಬರು ಸೋಲ್ ಪಾರ್ಟ್ನರ್ಸ್ ಆಗಿರೋದ್ರಿಂದ ನೀವು ಮತ್ತೆ ಕನೆಕ್ಟ್ ಆಗ್ತೀರಾ, ಅವ್ರು ಮತ್ತೆ ನಿಮ್ಮ ಲೈಫಿಗೆ ವಾಪಸ್ ಬರ್ತಾರೆ ಅನ್ನೋದಿದೆ. ಇದಕ್ಕೆ ಒಂದೇ ಒಂದು ಫೈನಲ್ ಮೆಸೇಜ್ ತೆಗೆಯೋಣ, ಏನು ಬರುತ್ತೆ ನೋಡೋಣ. ಇದೊಂದು ಕೆಳಗಡೆ ಬಿದ್ದಿದೆ, ಏನು ನೋಡೋಣ. Heart to heart conversations, honestly discuss your feelings with each other. ಆ ಒಂದು ಮೆಸೇಜ್ ಇಲ್ಲಿ ಬರ್ತಾ ಇದೆ. This could be the one ಬಾಟಮ್ನಲ್ಲಿ. ಮತ್ತೆ ಅವ್ರು ನಿಮ್ಮ ಲೈಫಿಗೆ ವಾಪಸ್ ಬರ್ತಾರೆ. ನೀವಿಬ್ಬರು ಹಾರ್ಟ್ ಟು ಹಾರ್ಟ್ ಕಾನ್ವರ್ಸೇಷನ್ ಮಾಡ್ತೀರಾ ಅನ್ನೋದಿದೆ ಇಲ್ಲಿ. ಯಾವುದೇ ನಿಮ್ಮ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರಬಹುದು, ಅದನ್ನೆಲ್ಲ ಡಿಸ್ಕಸ್ ಮಾಡ್ತೀರಾ. ಹಾಗೆ ನಿಮ್ಗಿಲ್ಲೊಂದು ಫರ್ಗಿವ್ನೆಸ್ ಇದೆ. ಏನೇ ನಿಮ್ಮಿಬ್ಬರ ಮಧ್ಯೆ ನಡೆದಿರಲಿ ಎಲ್ಲನೂ ಮರೆತು ಮತ್ತೆ ಅವರು ನಿಮ್ಮ ಲೈಫಿಗೆ ವಾಪಸ್ ಬರ್ತಾರೆ ಅನ್ನೋದಿದೆ. ಮತ್ತೆ ನಿಮ್ಮಿಬ್ಬರಲ್ಲಿ ಹಾರ್ಟ್ ಟು ಹಾರ್ಟ್ ಕಾನ್ವರ್ಸೇಷನ್ಸ್ ಇರುತ್ತೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅಂತ ಅನ್ಸಿದ್ರೆ ನನ್ನ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.